ಎಲ್ಲರಿಗೂ ನಮಸ್ಕಾರ. ಕೊಲ್ಲಾಪುರದ ಮಹಾಲಕ್ಷ್ಮಿ ಹಾಡು. ಆರತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ. ಆರತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ. ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲರೂ, ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲರೂ ಆದಿನಾರಾಯಣ ಪ್ರಿಯಳಿಗೆ. ಆರತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ. ಪಿಲ್ಲೆ ಕಾಲುಂಗುರ ರುಲ್ಲು ಪೈಜಣರುಳಿ ಗಲ್ಲು ಗಲ್ಲೆಂದು ಹೆಜ್ಜೆ ನೀಡುತ್ತಾ, ಪಿಲ್ಲೆ ಕಾಲುಂಗುರ ರುಲ್ಲು ಪೈಜಣ ಝಳಿ ಗಲ್ಲು ಗಲ್ಲೆಂದು ಹೆಜ್ಜೆ ನೀಡುತ್ತಾ, ಉಲ್ಲಾಸದಿಂದಲಿ ನಡುವಿ ಗೊಡ್ಯಾಣ, ಉಲ್ಲಾಸದಿಂದಲಿ ನಡುವಿ ಗೊಡ್ಯಾಣ ಉಲ್ಲನಾಭನ ಪ್ರಿಯಳಿಗೆ. ಆರತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ. ಜರದ ಪೀತಾಂಬರ ನಿರಿಗೆಗಳೆಳೆಯುತ್ತ ಜಗ ಜಗಿಸುತ್ತ ತಾ ಹೊಳೆಯುತ್ತಲೀ, ಜರದ ಪೀತಾಂಬರ ನಿರಿಗೆಗಳೆಳೆಯುತ್ತ ಜಗ ಜಗಿಸುತ್ತ ತಾ ಹೊಳೆಯುತ್ತಲೀ, ತೊಟ್ಟ ಕಂಚುಕವು ಇಟ್ಟ ಒಂಕಿಯ ತೊಡೆ, ತೊಟ್ಟ ಕಂಚುಕವು ಇಟ್ಟ ಒಂಕಿಯ ತೊಡೆ, ಬೆಟ್ಟದ ವೆಂಕೋಬನ ಪ್ರಿಯಳಿಗೆ, ಬೆಟ್ಟದ ವೆಂಕೋಬನ ಪ್ರಿಯಳಿಗೆ. ಆರತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ. ಚೌರಿ ರಾಗೊಟೆ ಗೊಂಡೆ ತೆರಳು ಬಂಗಾರ ಬುಗುಟಿ ಬಾಬುಲಿ ಹೊಳೆಯುತ್ತಲೀ, ಚೌರಿ ರಾಗುಟೆ ಗೊಂಡೆ ಹೆರಳು ಬಂಗಾರ ಬುಗುಡಿ ಬಾಬುಲಿ ಹೊಳೆಯುತ್ತಲೀ, ಸಡಗರದಿಂದಲಿ ತುಡಿಯ ಕುಂಕುಮ ಹಚ್ಚಿ, ಸಡಗರದಿಂದಲಿ ತುಡಿಯ ಕುಂಕುಮ ಹಚ್ಚಿ ಒಡೆಯ ವೆಂಕೋಬನ ಮಡದಿಗೆ. ಆರತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ. ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲರೂ ಆದಿನಾರಾಯಣ ಪ್ರಿಯಳಿಗೆ. ಆರತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ, ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ.